ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಮಹಿಳಾ ಏಕದಿನ ಕ್ರಿಕೆಟ್ ಇತಿಹಾಸದಲ್ಲೇ ಅತಿದೊಡ್ಡ ರನ್ ಚೇಸ್, ಮುನ್ನೂರ ಮೂವತ್ತೊಂಬತ್ತು ರನ್ಗಳನ್ನ ಪಡೆದು ಆಸ್ಟ್ರೇಲಿಯಾ ವಿರುದ್ಧ ಜಯಬೇರಿಯನ್ನ ಬಾರಿಸಿದ್ದ ಭಾರತದ ತಂಡ. ಆ ಸಂಭ್ರಮದ ಮಧ್ಯೆ ಒಬ್ಬ ಆಟಗಾರ್ತಿ ಮಾತ್ರ ನೆಲದ ಮೇಲೆ ಕುಸಿದು ಬಿದ್ದು ಅಳ್ತಾ ಇರ್ತಾರೆ. ಆಕೆಯ ಕಣ್ಣಲ್ಲಿ ಬರ್ತಿರೋದು ಬರೀ ಆನಂದ ಬಾಷ್ಪ ಅಲ್ಲ, ಅದು ಆಕೆಯ ಜೀವನದಲ್ಲಿ ಅನುಭವಿಸಿದ ನೋವು, ಅವಮಾನ ಮತ್ತು ತಿರಸ್ಕಾರ ಎಲ್ಲದಕ್ಕೂ ಕೊಟ್ಟಂತಹ ಉತ್ತರವಾಗಿತ್ತು. ಇವರೇ ಜೆಮಿಮಾ ರೋಡ್ರಿಗಸ್. ಸ್ನೇಹಿತರೆ, ಇವತ್ತು ಈ ಹುಡುಗಿ ನ್ಯಾಷನಲ್ ಹೀರೋ. ಆದ್ರೆ ಈ ಗೆಲುವಿಗಿಂತ ಒಂದು ವರ್ಷದ ಹಿಂದೆ ಇದೇ ಹುಡುಗಿಯನ್ನ reels cricketer, social media cricketer ಅಂತ ಟ್ರೋಲ್ ಮಾಡಲಾಗಿತ್ತು. ಇವರ ಕುಟುಂಬವನ್ನ ವಿವಾದಕ್ಕೆ ಎಳೆದು ತರಲಾಗಿತ್ತು. ನಾನು ಪ್ರತಿದಿನ ಅಳ್ತಾ ಇದ್ದೆ ಅಂತ ಅವರೇ ಹೇಳ್ಕೊಂಡಿದ್ರು. ಹಾಗಾದ್ರೆ ಮುಂಬೈನ ಓಣಿಯಿಂದ ಈ ವಿಶ್ವಕಪ್ ಹೀರೋಯಿನ್ ಆಗೋವರೆಗಿನ ಜೆಮಿಮಾ ರೋಡ್ರಿಗಸ್ ಅವರ ಕತೆಗೇನು? ಒಂದು ಕೈಯಲ್ಲಿ ಕ್ರಿಕೆಟ್ ಬ್ಯಾಟ್, ಇನ್ನೊಂದು ಕೈಯಲ್ಲಿ ಹಾಕಿ ಸ್ಟಿಕ್ ಹಿಡಿದು ಬೆಳೆದ ಈ ಹುಡುಗಿಯ ಪಯಣ ನಂಬಿಕೆ, ನೋವು ಮತ್ತು ಬೆಂಕಿಯಿಂದ ಪುಟಿದೆದ್ದ ಫಿನಿಕ್ಸ್ ಕತೆ. ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಜೆಮಿಮಾ ರೋಡ್ರಿಗಸ್ ಅವರ ಜೀವನದ ಸಂಪೂರ್ಣ ಕಥೆಯನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಜೆಮಿಮಾ ಜೆಸ್ಸಿಕಾ ರೋಡ್ರಿಗಸ್ ಇವರು ಹುಟ್ಟಿದ್ದು ಸೆಪ್ಟೆಂಬರ್ ಐದು ಎರಡು ಸಾವಿರನೇ ಇಸ್ವಿಯಲ್ಲಿ ಮುಂಬೈನ ಬಾಂಡುಪ್ನಲ್ಲಿ. ಅವರ ಮನೆಯಲ್ಲಿ ಸ್ಪೋರ್ಟ್ಸ್ ಅಂದ್ರೆ ಅದು ರಕ್ತದಲ್ಲೇ ಇತ್ತು. ಇಬ್ರು ಅಣ್ಣಂದಿರೋ ಅನೋಕ್ ಮತ್ತು ಎಲಿ. ಆದ್ರೆ ಜೆಮಿಮಾ ಅವರ ಅಸಲಿ ಗುರು ಅವರ ತಂದೆ ಇವಾನ್ ರೋಡ್ರಿಗಸ್. ಇವಾನ್ ಅವರು ಒಬ್ಬ ಜೂನಿಯರ್ ಕ್ರಿಕೆಟ್ ಕೋಚ್ ಮತ್ತು ಸ್ಕೂಲ್ ಟೀಚರ್ ಆಗಿರ್ತಾರೆ. ಮಕ್ಕಳಿಗೆ ಒಳ್ಳೆ ಸ್ಪೋರ್ಟ್ಸ್ ವಾತಾವರಣ ಸಿಗಲಿ ಅಂತ ಇಡೀ ಕುಟುಂಬವನ್ನೇ ಬಾಂದ್ರಗೆ ಶಿಫ್ಟ್ ಮಾಡಿದ್ರು. ಜೆಮಿಯಾಗೆ ಆಗ ಕೇವಲ ನಾಲ್ಕು ವರ್ಷ ವಯಸ್ಸು. ಅಪ್ಪ ಇವಾನ್ ಅವಾಗಿಂದಲೇ ಕೋಚಿಂಗ್ ಅನ್ನ ಶುರು ಮಾಡಿದ್ರು. ಯೋಚನೆ ಮಾಡಿ, ಜೆಮಿಮಾ ಓದ್ತಾ ಇದ್ದ ಸ್ಕೂಲ್ನಲ್ಲಿ ಹುಡುಗಿಯರ ಕ್ರಿಕೆಟ್ ಟೀಮ್ ಇರ್ಲೇ ಇಲ್ಲ. ಆಗ ಅವರಪ್ಪ ಯಾಕಿಲ್ಲ, ನಾನೇ ಶುರು ಮಾಡ್ತೀನಿ ಅಂತ ಮಗಳಿಗಾಗಿ ಮತ್ತು ಬೇರೆ ಹುಡುಗಿಯರಿಗಾಗಿ ಒಂದು ಟೀಮನ್ನೇ ಕಟ್ಟಿದ್ರು. ಅವರಪ್ಪ ಯಾವತ್ತೂ ಗೆಲ್ಲೇಬೇಕು ಅಂತ ಒತ್ತಡವನ್ನ ಹಾಕ್ಲಿಲ್ಲ. ಬದಲಾಗಿ ಆಟವನ್ನ ಪ್ರೀತಿಸೋದನ್ನ, ಶಿಸ್ತನ್ನ ಮತ್ತು ಕೃತಜ್ಞತೆಯನ್ನ ಕಲಿಸಿಕೊಟ್ಟಿದ್ರು. ತಂದೆ ಆಟದ ಟೆಕ್ನಿಕ್ ಅನ್ನ ಸರಿ ಮಾಡಿದ್ರೆ ತಾಯಿ ಲವಿತಾ ರೋಡ್ರಿಗಸ್ ಅವರು ಜೆಮಿಮಾ ಅವರ ಎಮೋಷನಲ್ ಬ್ಯಾಕ್ಬೋನ್, ಅಂದ್ರೆ ಭಾವನಾತ್ಮಕ ಬೆನ್ನೆಲುಬು. ಜೆಮಿಮಾ ಅವರ ಸ್ಕೂಲ್, ಟ್ರಾವೆಲ್, ಖರ್ಚು ವೆಚ್ಚ ಎಲ್ಲವನ್ನ ನಿಭಾಯಿಸ್ತಾ ಇದ್ದಿದ್ದೆ ಅವರಮ್ಮ. ಈ ವಿಶ್ವಕಪ್ ಗೆದ್ದ ನಂತರ ಜೆಮಿಮಾ ಒಂದು ಮಾತು ಹೇಳ್ತಾರೆ, ನಾನು ತೀವ್ರ ಆತಂಕದಿಂದ ಬಳಲ್ತಾ ಇದ್ದಾಗ ಪ್ರತಿದಿನ ಅಮ್ಮನಿಗೆ ಫೋನ್ ಮಾಡಿ ಅಳ್ತಾ ಇದ್ದೆ. ಎಲ್ಲವನ್ನ ಅವ್ರ ಹತ್ರ ಹೇಳ್ಕೊಂಡು ಮನಸ್ಸು ಹಗುರ ಮಾಡ್ಕೊಳ್ತಿದ್ದೆ. ಅಪ್ಪ ಟೆಕ್ನಿಕ್ ಕೊಟ್ರು, ಅಮ್ಮ ಮಾನಸಿಕ ಶಕ್ತಿ ಕೊಟ್ರು. ಇಂಥ ಒಂದು ಅದ್ಭುತ ಕುಟುಂಬದಲ್ಲಿ ಜೆಮಿಮಾ ಬೆಳೆದು ಬಂದಿದ್ದಾರೆ. ಆದ್ರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಜೆಮಿಮಾ ಕ್ರಿಕೆಟ್ಗಿಂತ ಮುಂಚೆ ಒಬ್ಬ ಸ್ಟಾರ್ ಹಾಕಿ ಪ್ಲೇಯರ್ ಆಗಿದ್ರು. ಹೌದು, ನೀವು ಕೇಳ್ತಿರೋದು ನಿಜ.
ಬಾಸ್ಕೆಟ್ಬಾಲ್, ಫುಟ್ಬಾಲ್ ಎಲ್ಲವನ್ನ ಆಡ್ತಿದ್ರು. ಆದ್ರೆ ಹಾಕಿಯಲ್ಲಿ ಅವರು ನ್ಯಾಷನಲ್ ಲೆವೆಲ್ ಆಟಗಾರ್ತಿ. ಸ್ನೇಹಿತರೆ, ಜೆಮಿಮಾ ಅವರು ಮಹಾರಾಷ್ಟ್ರಕ್ಕೋಸ್ಕರ ಅಂಡರ್ ಸೆವೆಂಟೀನ್ ಮತ್ತು ಅಂಡರ್ ನೈನ್ಟೀನ್ ಹಾಕಿ ಆಟವನ್ನ ಆಡಿದ್ದಾರೆ. ಒಂದ್ಸಲ ಅಂಡರ್ ನೈನ್ಟೀನ್ ಹಾಕಿ ಟ್ರಯಲ್ಸ್ ಅನ್ನ ನೋಡಕ್ಕೆ ಅಪ್ಪನ ಜೊತೆ ಹೋಗಿದ್ರು. ಯಾರೋ ಸುಮ್ಮನೆ ಬಾಲ್ ಪಾಸನ್ನ ಮಾಡ್ತಾರೆ. ಜೆಮಿಮಾ ತಕ್ಷಣ ಒಂದು ರಿವರ್ಸ್ ಸ್ಕೂಪ್ ಶಾಟ್ ಹೊಡೆದು ಗೋಲನ್ನ ಮಾಡಿದ್ರು. ಅಲ್ಲಿದ್ದ ಸೆಲೆಕ್ಟರ್ಸ್ ಶಾಕ್ ಆಗಿ ಯಾರಿ ಹುಡುಗಿ ಅಂತ ಅಲ್ಲೇ ಸ್ಪಾಟ್ನಲ್ಲಿ ಟೀಮಿಗೆ ಸೆಲೆಕ್ಟ್ ಮಾಡಿದ್ರು. ಒಬ್ಬ ಒಲಿಂಪಿಯನ್ ಕೋಚ್ ಜೊವಾಕಿಮ್ ಕಾರ್ವೆಲೋ ಎಂಬುವರು ಅವರ ತಂದೆಗೆ ಹೇಳಿದ್ರಂತೆ, ಈ ಹುಡುಗಿ ಹಾಕಿಯಲ್ಲಿ ಹೀಗೆ ಮುಂದುವರೆದ್ರೆ ಖಂಡಿತ ಇಂಡಿಯಾ ಟೀಮ್ಗೆ ಆಡ್ತಾಳೆ ಅಂತ. ಆದ್ರೆ ಹನ್ನೊಂದನೇ ವಯಸ್ಸಿನಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುವ ಸಮಯ ಬರುತ್ತೆ. ಅಪ್ಪ ಇವಾನ್ ಮಗಳನ್ನ ಕೂರಿಸ್ಕೊಂಡು ಕೇಳಿದ್ರು, ಎರಡು ಆಟ ಕಷ್ಟವಾಗಬಹುದು, ಒಂದನ್ನ ಆರಿಸ್ಕೋ, ಹಾಕಿನ ಅಥವಾ ಕ್ರಿಕೆಟ. ಆಗ ಜೆಮಿಮಾ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಕ್ರಿಕೆಟ್ ಅಂತ ಆರಿಸ್ಕೊಳ್ತಾರೆ. ಯಾಕಂದ್ರೆ ಇಂಡಿಯಾ ಟೀಮ್ಗೆ ಆಡೋ ಕನಸು ಕ್ರಿಕೆಟ್ನಿಂದ ಬೇಗ ನನಸಾಗುತ್ತೋ ಅನ್ನೋ ನಂಬಿಕೆ ಅವರಿಗಿತ್ತು. ಆದ್ರೆ ಅವರು ಆಡಿದ ಹಾಕಿ ವೇಸ್ಟ್ ಆಗ್ಲಿಲ್ಲ. ಇವತ್ತು ಜೆಮಿಮಾ ಆಡೋ ಆ ವಿಶಿಷ್ಟ ಶಾಟ್ಗಳಿವೆಯಲ್ಲ, ಆ ಸ್ವೀಪ್ ಶಾಟ್, ಲ್ಯಾಪ್ ಶಾಟ್, ಆ ವಿಕೆಟ್ ಕೀಪರ್ ತಲೆ ಮೇಲಿಂದ ಹೊಡೆಯೋ ಸ್ಕೋಪ್ ಇದೆಯಲ್ಲ, ಅದೆಲ್ಲ ಬಂದಿದ್ದೆ ಹಾಕಿ ಆಟದ ರಿಸ್ಕ್ ವರ್ಕ್ನಿಂದ. ಹಾಕಿ ಆಟವೇ ಅವರ ಕ್ರಿಕೆಟ್ ಆಟವನ್ನ ಕಂಪ್ಲೀಟ್ ಮಾಡಿದ್ದು. ಜೆಮಿಮಾಗೆ ಒಂಬತ್ತು ವರ್ಷ ಇದ್ದಾಗ ಅವರಪ್ಪ ಮುಂಬೈನ ಪ್ರತಿಷ್ಠಿತ ಎಂಐಜಿ ಕ್ರಿಕೆಟ್ ಕ್ಲಬ್ಗೆ ಕರ್ಕೊಂಡು ಹೋಗಿದ್ರು. ಅಲ್ಲಿದ್ದಂತಹ ಕೋಚ್ ಪ್ರಶಾಂತ್ ಶೆಟ್ಟಿ ಎಂಬುವರು ಇಷ್ಟು ಸಣ್ಣ ಹುಡುಗಿ ನಮ್ಮ ಹುಡುಗರ ಬೌಲಿಂಗ್ ಅನ್ನ ಹೇಗೆ ತಡಿತಾಳೆ ಅಂತ ಅಂದ್ಕೊಂಡಿದ್ರಂತೆ. ಆ ಕ್ಲಬ್ನಲ್ಲಿ ಆಗ ಹುಡುಗಿಯರ ಅಕಾಡೆಮಿಯೇ ಇರಲಿಲ್ಲ. ಜೆಮಿಮಾ ನೆಟ್ಸ್ಗೆ ಹೋಗ್ತಾರೆ. ಮೊದಲನೇ ಬಾಲ್ ಒಬ್ಬ ಫಾಸ್ಟ್ ಬೌಲರ್ಗೆ perfect perfect cover drive. Coach Prashant Shetty ಅಲ್ಲೇ ಬೆರಗಾಗಿ ಬಿಟ್ಟಿದ್ರಂತೆ. ಈ ಹುಡುಗಿ ಹತ್ರ ಏನೋ ವಿಶೇಷ ಇದೆ ಅಂತ ಕ್ಲಬ್ ಆಡಳಿತದವರನ್ನ ಒಪ್ಸಿ ಹುಡುಗರ ನೆಟ್ಸ್ನಲ್ಲೇ ಟ್ರೈನಿಂಗ್ಗೆ ಅವಕಾಶವನ್ನ ಮಾಡ್ಕೊಡ್ತಾರೆ. ಅವರು ಯಾರ ಜೊತೆ ಪ್ರಾಕ್ಟೀಸ್ ಮಾಡಿದ್ರು ಗೊತ್ತಾ? ಪೃಥ್ವಿ ಶಾ, ಅರ್ಜುನ್ ತೆಂಡೂಲ್ಕರ್ ಇವರೆಲ್ಲ ಬ್ಯಾಟಿಂಗ್ ಮಾಡೋ ಪಕ್ಕದ ನೆಟ್ಸ್ನಲ್ಲಿ ಅದೇ ಬೌಲರ್ಗಳನ್ನ ಎದುರಿಸಿ ಜೆಮಿಮಾ ಬೆಳೀತಾರೆ. ಚಿಕ್ಕ ವಯಸ್ಸಿನಲ್ಲೇ ಹುಡುಗರ ಫಾಸ್ಟ್ ಬೌಲಿಂಗ್ ಆಡಿ ಆಡಿ ಅವರ ಟೆಕ್ನಿಕ್ ಮತ್ತು ಧೈರ್ಯ ಎರಡು ಗಟ್ಟಿಯಾಗಿತ್ತು. ಇಲ್ಲಿಂದ ಜೆಮಿಮಾ ಅವರ ನಾಗಲೋಟ ಶುರುವಾಯಿತು. ಕೇವಲ ಹನ್ನೆರಡನೇ ವಯಸ್ಸಿಗೆ ಮುಂಬೈನ ಅಂಡರ್ ನೈನ್ಟೀನ್ ಟೀಮ್ಗೆ ಸೆಲೆಕ್ಟ್ ಆಗ್ತಾರೆ. ಆದ್ರೆ ಇಡೀ ದೇಶ ತಿರುಗಿ ನೋಡಿದ್ದು ಮಾತ್ರ ಎರಡ್ ಸಾವಿರದ ಹದಿನೇಳರಲ್ಲಿ. ಆಗ ಅವರಿಗೆ ಕೇವಲ ಹದಿನೇಳು ವರ್ಷ ವಯಸ್ಸು. ಸೌರಾಷ್ಟ್ರ ವಿರುದ್ಧ under nineteen one day match Jemimah ಒಬ್ಬರೇ ನಿಂತು ಹೊಡೆದಿದ್ದು ನೂರ ಅರವತ್ಮೂರು ಬಾಲ್ಗೆ ಇನ್ನೂರ ಎರಡು ರನ್ not out. ದೇಶೀಯ ಕ್ರಿಕೆಟ್ನಲ್ಲಿ ಸ್ಮೃತಿ ಮಂದಾಣ ಅವರ ನಂತರ ದ್ವಿಶತಕ ಬಾರಿಸಿದಂತಹ ಎರಡನೇ ಮಹಿಳಾ ಆಟಗಾರ್ತಿ ಇವರು. ಇನ್ನೇನು ಬಾಗಿಲು ತಟ್ಟೋದು ಬೇಕಾಗಿರಲಿಲ್ಲ. ಟೀಂ ಇಂಡಿಯಾದ ಬಾಗಿಲು ಇವರಿಗಾಗಿ ತಾನಾಗಿಯೇ ತೆರೆದುಕೊಳ್ತು. ಫೆಬ್ರವರಿ ಎರಡ್ ಸಾವಿರದ ಹದಿನೆಂಟು ತಮ್ಮ ಹದಿನೇಳನೇ ವಯಸ್ಸಿಗೆ ಸೌತ್ ಆಫ್ರಿಕಾ ವಿರುದ್ಧ ಟಿ ಟ್ವೆಂಟಿಯನ್ನ ಆಡ್ತಾರೆ. ಅದೇ ವರ್ಷ ಇಂಗ್ಲೆಂಡಿನ ಮಾಜಿ ಕ್ಯಾಪ್ಟನ್ ಖ್ಯಾತ ಕಾಮೆಂಟೇಟರ್ ನಾಸರ್ ಹುಸೇನ್ ಅವರು ಜೆಮಿಮಾ ಅವರ ಬ್ಯಾಟಿಂಗ್ ನೋಡಿ ಒಂದು ಟ್ವೀಟ್ ಅನ್ನ ಮಾಡಿದ್ರು. Remember the name Jemimah Rodrigues, she is going to be a star for India. ಈ ಹೆಸರನ್ನ ನೆನ್ಪಿಟ್ಕೊಳ್ಳಿ, ಜೆಮಿಮಾ ರೋಡ್ರಿಗಸ್ ಇವರು ಭಾರತದ ಮುಂದಿನ ಸ್ಟಾರ್ ಅಂತ ಟ್ವೀಟ್ ಮಾಡಿದ್ರು. ಆ ಮಾತು ಇವತ್ತು ಸತ್ಯವಾಗಿದೆ. ಸ್ನೇಹಿತರೆ, ಎಲ್ಲವೂ ಕನಸಿನಂತೆ ನಡೀತಾ ಇತ್ತು. ಜೆಮಿಮಾ ಟೀಮಿನ ಸ್ಟಾರ್ ಆದ್ರು. ಆದ್ರೆ ಯಶಸ್ಸಿನ ಜೊತೆಗೆಲ್ಲೇ ಬರುತ್ತಲ್ಲ ಕಷ್ಟದ ದಿನಗಳು. ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಜೆಮಿಮಾ ರೋಡ್ರಿಗಸ್ ಅವರನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ಮಹಿಳಾ ಓಡಿಐ ವಿಶ್ವಕಪ್ ಟೀಮ್ನಿಂದ ಕೈಬಿಡಲಾಗುತ್ತೆ. ಇದು ಅವರ ವೃತ್ತಿ ಜೀವನಕ್ಕೆ ಬಿದ್ದಂತಹ ದೊಡ್ಡ ಹೊಡೆತ. ಇದೊಂದು ವೇಕಪ್ ಕಾಲ್ ಆಗಿತ್ತು. ಅದೇ ಸಮಯದಲ್ಲಿ ಶುರುವಾಯಿತು ನೋಡಿ ಆನ್ಲೈನ್ ಟ್ರೋಲಿಂಗ್. ಜೆಮಿಮಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ರು. ಡಾನ್ಸ್ ಮಾಡೋದು, ಗಿಟಾರ್ ಬಾರಿಸೋದು, ನಗ್ಸೋದು ಇದು ಅವರ ನಿಜವಾದ ಸ್ವಭಾವ. ಆದ್ರೆ ಫಾರ್ಮ್ ಕೈಕೊಟ್ಟಾಗ ಇದೇ ಜನ ಅವರನ್ನ reels cricketer, social media cricketer, ಆಟದ ಕಡೆ ಗಮನ ಕೊಡುವಂತ ಟೀಕೆ ಮಾಡೋಕೆ ಶುರು ಮಾಡಿದ್ರು. ಎಲ್ಲ ಕಡೆ ಟ್ರೋಲ್ ಮಾಡ್ತಾ ಇದ್ರು. ಈ ನೋವಿನ ಜೊತೆಗೆ ಅವರ ಕುಟುಂಬ ಒಂದು ದೊಡ್ಡ ವಿವಾದದಲ್ಲಿ ಸಿಲುಕಿಕೊಳ್ತು. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮುಂಬೈನ ಪ್ರತಿಷ್ಠಿತ ಕಾರ್ಜಿಮ್ಖಾನಾ ಕ್ಲಬ್ ಜಮಿಯಾಗೆ ಕೊಟ್ಟಿದ್ದ ಗೌರವ ಸದಸ್ಯತ್ವವನ್ನ ರದ್ದು ಮಾಡುತ್ತೆ. ಕಾರಣ, ಅವರ ತಂದೆ ಇವಾನ್ ರೋಡ್ರಿಗಸ್ ಕ್ಲಬ್ಬಿನ ಜಾಗದಲ್ಲಿ ಅನಧಿಕೃತವಾಗಿ ಧಾರ್ಮಿಕ ಸಭೆಗಳನ್ನ ನಡೆಸ್ತಾ ಇದ್ರು ಅನ್ನೋ ಆರೋಪ. ಈ ವಿವಾದಕ್ಕೂ ಜಮಿಯಾಗೂ ನೇರ ಸಂಬಂಧನೇ ಇರಲಿಲ್ಲ. ಆದ್ರೆ ಟ್ರೋಲಿಗರಿಗೆ ಇದೇ ದೊಡ್ಡ ಅಸ್ತ್ರವಾಗುತ್ತೆ. ಅವರ ಕ್ರಿಶ್ಚಿಯನ್ ಧರ್ಮವನ್ನ ಎಳೆದು ತಂದು ವಿಪರೀತ ಸೈಬರ್ ಬುಲ್ಲಿಯಿಂಗ್ ನಡೀತಾ ಇತ್ತು. ಒಂದು ಹಂತದಲ್ಲಿ ಅವರಿಗೆ ಲೈಂಗಿಕ ದೌರ್ಜನ್ಯದ ಬೆದರಿಕೆಗಳೂ ಸಹ ಬರ್ತವೆ. ಈ ಎರಡ್ ಸಾವಿರದ ಇಪ್ಪತ್ತೈದರ ಸೆಮಿಫೈನಲ್ ಗೆದ್ದ ನಂತರ ಜೆಮಿಮಾ ಈ ಎಲ್ಲಾ ನೋವನ್ನ ಹೊರಹಾಕಿದ್ರು. ಅವರೇ ಹೇಳಿದ ಮಾತುಗಳನ್ನ ಈಗ ಹೇಳ್ತೀನಿ ಕೇಳಿ. ನಾನು ತುಂಬಾ ವಲ್ನರಬಲ್ ಆಗಿದ್ದೀನಿ, ಯಾಕಂದ್ರೆ ಇದೇ ಪರಿಸ್ಥಿತಿಯಲ್ಲಿ ಇರೋರಿಗೆ ಇದು ಸಹಾಯ ಆಗಬಹುದು. ನಾನು ತೀವ್ರ ಆತಂಕದಿಂದ ಬಳಲ್ತಾಗಿದ್ದೆ. ನನಗೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ನಾನು ಪ್ರತಿದಿನ ಅಮ್ಮನಿಗೆ ಫೋನ್ ಮಾಡಿ ಅಳ್ತಾಗಿದ್ದೆ, ಬರೀ ಅಳ್ತಾಗಿದ್ದೆ. ಮನಸ್ಸು ಪೂರ್ತಿ ಜಡ ಆಗ್ಬಿಟ್ಟಿತ್ತು. ಈ ಕಷ್ಟದ ಸಮಯದಲ್ಲಿ ಅವರಿಗೆ ಬೆನ್ನಾಗಿ ನಿಂತಿದ್ದು ಅವರ ಕುಟುಂಬ, ಅವರ ನಂಬಿಕೆ ಮತ್ತು ಅವರ ಟೀಮ್ಮೇಟ್ಸ್. ನನ್ನ ಟೀಮ್ಮೇಟ್ ಅರುಂಧತಿ ರೆಡ್ಡಿ ಮುಂದೆ ನಾನು ಪ್ರತಿದಿನ ಅಳ್ತಾ ಇದ್ದೆ. ಸ್ಮೃತಿ ಮಂದಾನ ನೆಟ್ಸ್ ಹತ್ರ ಸುಮ್ಮನೆ ನನ್ನ ಪಕ್ಕ ಬಂದು ನಿಂತ್ಕೊಳ್ತಾ ಇದ್ರು. ಆ ಸಣ್ಣ ಸಣ್ಣ ವಿಷಯಗಳೇ ನನಗೆ ದೊಡ್ಡ ಧೈರ್ಯವನ್ನ ಕೊಡ್ತಿತ್ತು ಅಂತ ಜೆಮಿಮಾ ಹೇಳ್ಕೊಂಡ್ರು. ಟೀಮ್ಸ್ನಿಂದ ಡ್ರಾಪ್, ವಿವಾದ, ಟ್ರೋಲಿಂಗ್, ಮಾನಸಿಕ ನೋವು ಇಷ್ಟೆಲ್ಲ ಆದ್ಮೇಲೆ ಯಾರಾದ್ರೂ ಮುರಿದು ಬೀಳ್ತಿದ್ರು. ಆದ್ರೆ ಜೆಮಿಮಾ ಹಾಗಲ್ಲ. ಅವರು ವಾಪಸ್ ತಮ್ಮ ಬೇರುಗಳಿಗೆ ಹೋದ್ರು. ಅಪ್ಪ ಇವಾನ್ ಜೊತೆ ಮತ್ತೆ ನೆಟ್ ಪ್ರಾಕ್ಟೀಸ್ ಅನ್ನ ಶುರು ಮಾಡ್ತಾರೆ. ತಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ಥೆರಪಿ ಮತ್ತು ಮೆಡಿಟೇಷನ್ ಅನ್ನ ಶುರು ಮಾಡಿದ್ರು. ಇವತ್ತು ಜಗತ್ತಿನ ಟಿ ಟ್ವೆಂಟಿ ಲೀಗ್ಗಳಲ್ಲಿ ತಮ್ಮ ತಾಕತ್ತನ್ನ ತೋರಿಸಿದ್ರು. ಇಂಗ್ಲೆಂಡಿನ the hundred ಲೀಗ್ನಲ್ಲಿ ನಲವತ್ಮೂರು ಬಾಲ್ಗೆ ತೊಂಬತ್ತೆರಡು ರನ್ಗಳನ್ನ ಚಚ್ಚಿದ್ರು. ಡಬ್ಲ್ಯೂಪಿಎಲ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಬರೋಬ್ಬರಿ ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಕೊಟ್ಟು ಖರೀದಿ ಮಾಡುತ್ತೆ. ಜೆಮಿಮಾ ಕಂಬ್ಯಾಕ್ ಮಾಡಿದ್ರು. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದರ ಓಡಿಐ ವಿಶ್ವಕಪ್ ತವರಿನಲ್ಲೇ ನಡೀತಿರುವಂತಹ ಟೂರ್ನಿ. ಈ ಟೂರ್ನಿಯಲ್ಲೂ ಆರಂಭದಲ್ಲಿ ಜಮಿಯಾಗೆ ಕಷ್ಟ ಶುರುವಾಗಿತ್ತು. ಮೊದಲ ನಾಲ್ಕು ಗೇಮ್ ಎರಡು ಡಕ್ ಅಂದ್ರೆ ಸೊನ್ನೆ.
ಇಂಗ್ಲೆಂಡ್ ವಿರುದ್ಧದ ಮುಖ್ಯ ಪಂದ್ಯದಿಂದ ಅವರನ್ನ ಮತ್ತೆ ಡ್ರಾಪ್ ಮಾಡಲಾಗುತ್ತೆ. ಅದು ನನಗೆ ದೊಡ್ಡ ಪೆಟ್ಟನ್ನ ಕೊಡ್ತು ಅಂತ ಜೆಮಿಮಾ ಹೇಳಿದ್ರು. ಆದ್ರೆ ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ಅಂದ್ರೆ ನ್ಯೂಜಿಲ್ಯಾಂಡ್ ವಿರುದ್ಧ ವಾಪಸ್ ಬಂದ್ರು. ನಂಬರ್ ತ್ರೀನಲ್ಲಿ ಬ್ಯಾಟಿಂಗ್ಗೆ ಬಂದು ಎಪ್ಪತ್ತಾರು ರನ್ಗಳನ್ನ ಹೊಡೆದು ಪಂದ್ಯವನ್ನ ಗೆಲ್ಲಿಸ್ತಾರೆ. ಮತ್ತೆ ಫಾರ್ಮ್ ಸಿಕ್ತು. ಈಗ ಸೆಮಿಫೈನಲ್. ಎದುರಾಳಿ ಯಾರು? ಏಳು ಬಾರಿಯ ಚಾಂಪಿಯನ್ಸ್ ಆಸ್ಟ್ರೇಲಿಯಾ. ಮೊದಲ ಬ್ಯಾಟ್ ಮಾಡಿದ ಆಸ್ಟ್ರೇಲಿಯಾ ಮುನ್ನೂರ ಮೂವತ್ತೆಂಟು ರನ್ಗಳನ್ನ ಗಳಿಸಿತ್ತು. ಫೈನಲ್ ತಲುಪಲು ಭಾರತ ಇತಿಹಾಸದಲ್ಲೇ ಅತಿದೊಡ್ಡ ಮೊತ್ತವನ್ನ ಬೆನ್ನಟ್ಟಬೇಕಿತ್ತು. ಭಾರತದ ಆರಂಭವೂ ಚೆನ್ನಾಗಿರಲಿಲ್ಲ. ಐವತ್ತೊಂಬತ್ತು ರನ್ಗೆ ಎರಡು ವಿಕೆಟ್. ಆಗ ಕ್ರೀಸ್ಗೆ ಬಂದ್ರು JemimahRodrigues, ಜೊತೆಯಾದವರು ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಕೌರ್. ಇಬ್ಬರು ಸೇರಿ ನೂರ ಅರವತ್ತೇಳು ರನ್ಗಳ ಅದ್ಭುತ ಜೊತೆಯಾಟವನ್ನ ಆಡ್ತಾರೆ. ಜೆಮಿಮಾ ಆಡಿದ ಆಟ ಅದು ಬರೀ ಬ್ಯಾಟಿಂಗ್ ಆಗಿರ್ಲಿಲ್ಲ, ಅದೊಂದು ಕಲೆ. ಆ ಗ್ಯಾಪ್ ಶಾಟ್ಗಳು, ಆ ಎರಡು ರನ್ ಓಡಿದ್ದು ಮತ್ತು ಆಸ್ಟ್ರೇಲಿಗರನ್ನ ಕಂಗೆಡಿಸಿದ ಆ ಸ್ಕೂಪ್ ಶಾಟ್ಗಳು, ಅದೆಲ್ಲ ಅವರ ಹಾಕಿಯ ಅನುಭವದಿಂದ ಬಂದದ್ದು. ಜೆಮಿಮಾ ಆ ಮ್ಯಾಚ್ನಲ್ಲಿ ಐವತ್ತು ಓವರ್ ಫೀಲ್ಡಿಂಗ್ ಮಾಡಿದ್ರು. ನಲವತ್ತೆಂಟು ಪಾಯಿಂಟ್ ಮೂರು ಓವರ್ ಬ್ಯಾಟಿಂಗ್ ಅನ್ನು ಮಾಡಿದ್ರು. ಸುಮಾರು ನೂರು ಓವರ್ಗಳ ಕಾಲ ಮೈದಾನದಲ್ಲೇ ನಿಂತಿದ್ರು. ಕೊನೆವರೆಗೂ ನಿಂತು ನೂರ ಮೂವತ್ನಾಲ್ಕು ಎಸೆತದಲ್ಲಿ ನೂರ ಇಪ್ಪತ್ತೇಳು ರನ್ not out ಆಗಿದ್ರು. ಅಂತಿಮವಾಗಿ ಭಾರತ ಗೆದ್ದಾಗ ಜೆಮಿಮಾ ಮಂಡಿಯೂರಿ ಅಳಲು ಶುರು ಮಾಡಿದ್ರು. ಆ ಕಣ್ಣೀರು ಅದು ಒಂದು ವರ್ಷದ ನೋವು, ಅವಮಾನ, ಆತಂಕ ಎಲ್ಲದಕ್ಕೂ ಕೊಟ್ಟಂತಹ ಉತ್ತರವಾಗಿತ್ತು. ರೀಲ್ಸ್ ಕ್ರಿಕೆಟರ್ ಅಂದವರಿಗೆ ರಿಯಲ್ ಚಾಂಪಿಯನ್ ಆಗಿ ಜೆಮಿಮಾ ಉತ್ತರವನ್ನ ಕೊಟ್ಟಿದ್ರು. ಸ್ನೇಹಿತರೆ, ಜೆಮಿಮಾ ಬರೀ ಒಬ್ಬ ಕ್ರಿಕೆಟರ್ ಅಲ್ಲ, ಅವರು ಒಬ್ಬ ಅದ್ಭುತ ಮ್ಯೂಸಿಷಿಯನ್. ಅವರ ಗಿಟಾರ್ ಪ್ಲೇಯಿಂಗ್ ಸೂಪರ್ ಆಗಿದೆ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಯಾವಾಗ್ಲೂ ಹಾಡು, ಡ್ಯಾನ್ಸ್ ಮತ್ತು ಎಲ್ಲರನ್ನ ಖುಷಿಯಾಗಿ ಇಡ್ತಾರೆ. ಲೆಜೆಂಡರಿ ಸುನಿಲ್ ಗವಾಸ್ಕರ್ ಅವರೇ ಹೇಳಿದ್ದಾರೆ, ಈ ಸಲ ಇಂಡಿಯಾ ವರ್ಲ್ಡ್ ಕಪ್ ಗೆದ್ರೆ ನಾನು ಮತ್ತು ಜೆಮಿಮಾ ಒಟ್ಟಿಗೆ ಒಂದು ಡ್ಯೂಯೆಟ್ ಹಾಡನ್ನ ಹಾಡ್ತೀವಿ ಅಂತ. ಅಂದ್ರೆ ನೋಡಿ ಅವರ ಪ್ರತಿಭೆ ಎಂಥದ್ದು ಅಂತ. ಇವತ್ತು ಜೆಮಿಮಾ ರೋಡ್ರಿಗಸ್ ಒಂದು ಹೊಸ ಪೀಳಿಗೆಯ ಐಕಾನ್ ಆಗಿದ್ದಾರೆ. ತನ್ನ ಮಾನಸಿಕ ಆರೋಗ್ಯದ ಬಗ್ಗೆ, ಆತಂಕದ ಬಗ್ಗೆ ಮುಕ್ತವಾಗಿ ಮಾತನಾಡಿ ನೋವಿನಲ್ಲಿದ್ದಾಗ ಸಹಾಯ ಕೇಳುವುದು ತಪ್ಪಲ್ಲ ಅಂತ ಲಕ್ಷಾಂತರ ಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ನಟಿ ದೀಪಿಕಾ ಪಡುಕೋಣೆ ಕೂಡ ಜೆಮಿಮಾ ಅವರ ಧೈರ್ಯವನ್ನ ಶ್ಲಾಘಿಸಿದ್ದಾರೆ. ಒಂದು ಸೋಷಿಯಲ್ ಮೀಡಿಯಾ ಟ್ರೋಲ್ಗೆ ಹೆದರಿ ಸುಮ್ಮನಾಗ್ಲಿಲ್ಲ. ರೀಲ್ಸ್ ಕ್ರಿಕೆಟರ್ ಅಂದವರಿಗೆ ರಿಯಲ್ ವರ್ಲ್ಡ್ ಕಪ್ ಹೀರೋ ಆಗಿ ತೋರಿಸಿಕೊಟ್ರು. ಇದು ಜೆಮಿಮಾ ರೋಡ್ರಿಗಸ್ ಕತೆ. ಮುಂಬೈನ ಓಣಿಯಿಂದ, ಅವಮಾನದ ಕತ್ತಲೆಯಿಂದ ವಿಶ್ವಕಪ್ನ ಬೆಳಕಿಗೆ ಬಂದಂತಹ ಕತೆ. ನಂಬಿಕೆ, ಕುಟುಂಬದ ಸಪೋರ್ಟ್ ಮತ್ತು ಬೆಂಕಿಯಿಂದ ಪುಟಿದೆದ್ದ ಫಿನಿಕ್ಸ್ ಹಕ್ಕಿಯ ಕತೆ. ಸ್ನೇಹಿತರೆ, JemimahRodrigues ಅವರ ಬಗ್ಗೆ ನಿಮ್ಗೇನನ್ಸುತ್ತೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.